ನಮಸ್ಕಾರ. ಬೆಂಗಳೂರು city electronic city division Bengaluru police ಅವರು ಈ ಮನೆಗಳಿಗೆ ನುಗ್ಗಿ ಕಳ್ತನ ಮಾಡ್ತಂತಹ ನಟೋರಿಯಸ್ ಇಬ್ಬರು ಕಳ್ಳರನ್ನ ಹಿಡಿದಿದ್ದಾರೆ. ಶಾಂತಕುಮಾರ್ ಬಿನ್ ಪ್ರಭು ಅಂತ ಹೇಳಿ, ಇವನು ಅಂಡರ್ಸನ್ ಪೇಟೆ, ಕೆಜಿಎಫ್ ಕುಪ್ಪಂ ರೋಡ್ ಅಲ್ಲಿ ಇದ್ದಾನೆ. ಪೇಂಟಿಂಗ್ ಕೆಲಸ ಮಾಡೋನು. ಇವ್ರ ಮೇಲೆ ಈ ಹಿಂದೆ ಕೆ ಆರ್ ಪುರಂ, ಬಂಗಾರಪೇಟೆ, ರಾಬರ್ಟ್ಸನ್ ಪೇಟೆ ಮತ್ತೆ ರಾಬರ್ಟ್ ರಾಬರ್ಟ್ಸನ್ ಪೇಟೆ ಟೋಟಲ್ ನಾಲ್ಕು ಕೇಸ್ ಇದೆ. ಅದೇ ರೀತಿ ಇನ್ನೊಬ್ಬ ಜ್ಞಾನ ಪ್ರಕಾಶ್ ಭಟ್, ನಲವತ್ತು ವರ್ಷ, ಇವನು ಸಹ ಆ, ಸುಸೇಪಾಳ್ಯ, ಅಂಡರ್ಸನ್ ಪೇಟೆ, ಕೆಜಿಎಫ್ ಅವರಿಬ್ರು ಕಳ್ಳತನದಲ್ಲಿ ಇಬ್ರು ಫ್ರೆಂಡ್ಸ್. ತುಂಬಾ ವರ್ಷದಿಂದ ಕಳ್ಳತನ ಮಾಡ್ತಾ ಇದ್ರೆ ಪೊಲೀಸರಿಗೆ ಸಿಕ್ಕಿರ್ಲಿಲ್ಲ. ಇವ್ರ ಮೇಲೆ ಆ, ಬಂಗಾರಪೇಟೆ, ರಾಬರ್ಟ್ಸನ್ ಪೇಟೆ, ಕೆಜಿಎಫ್, ಕೆ ಆರ್ ಪುರಂ ಎಲ್ಲ ಕೇಸ್ಗಳಿತ್ತು. ಇವರು ನಮ್ಮ electronic city police station limits ಅಲ್ಲಿ ಒಂದು ಮೂರು ಪ್ರಕರಣಗಳಲ್ಲಿ, ಮತ್ತೆ ಒಂದು ಬೇಗೂರಲ್ಲಿ ಒಂದು ಪ್ರಕರಣ, ಮತ್ತೆ ಕೆ ಆರ್ ಪುರಂ ಅಲ್ಲಿ, ಆ, ಮತ್ತೆ ಹೊಸಕೋಟೆ ಮತ್ತೆ ಚಿಕ್ಕಬಳ್ಳಾಪುರದಲ್ಲಿ ಆ, ಕೇಸ್ಗಳು ಮಾಡಿ ತಲೆಮರೆಸ್ಕೊಂಡಿದ್ರು. ಬಟ್ ಅವ್ರನ್ನ ಹಿಡಿಯೋದ್ರಲ್ಲಿ ನಮ್ಮ ಬೇಗೂರು ಇನ್ಸ್ಪೆಕ್ಟರ್ ಕೃಷ್ಣಕುಮಾರ್ ಮತ್ತೆ ಪಿ ಎಸ್ ಐ ಮಹೇಶ್ ಕುದುರೆ ಮತ್ತೆ ಬಾರ್ಕೆ ಮತ್ತೆ ಎಲ್ಲ ಟೀಮು, ಎ ಸಿ ಪಿ ಸತೀಶ್ ಅವರ ಒಂದು ನೇತೃತ್ವದಲ್ಲಿ ಒಳ್ಳೆ ಕೇಸ್ ಮಾಡಿ ಅವ್ರನ್ನ ಹಿಡಿದಿದ್ದಾರೆ. ಇವ್ರು ಯಾವ ಮೊಬೈಲ್ಸ್ ಯೂಸ್ ಮಾಡ್ತಾ ಇರ್ಲಿಲ್ಲ. ಕನ್ವೆನ್ಷನಲ್ ಮಾಡ್ತಾ ಇದ್ರೆ ಯಾವ್ದು ಎವಿಡೆನ್ಸ್ ಇರಲಿಲ್ಲ. ಈ ಬೇರೆ ಬೇರೆ ಆಧಾರದ ಮೇಲೆ ಒಂದು ನಮ್ಮ ಕ್ರೈಮ್ ಟೀಮ್ ತುಂಬಾ, ಬೇಗೂರು ಟೀಮ್ ತುಂಬಾ ಆ, ಉತ್ತಮ ರೀತಿಯ ಕೆಲಸ ಮಾಡಿ ಹಿಡಿದಿದೆ. ಅವರಿಂದ ಆ, ಇವತ್ತು ಇಬ್ಬರು ಆರೋಪಿಗಳಿಂದ ಆರುನೂರ ಹದಿನಾರು ಗ್ರಾಮ್ ಚಿನ್ನ, ಎಪ್ಪತ್ತೆರಡು ಲಕ್ಷ ಮೌಲ್ಯದ ಚಿನ್ನ ಆ, ಚಿನ್ನವನ್ನು ಮತ್ತೆ ನಾನೂರ ಎಪ್ಪತ್ತು ಗ್ರಾಮ್ ಒಂದು ಬೆಳ್ಳಿಯನ್ನು ವಶಪಡಿಸಿಕೊಂಡಿದ್ದಾರೆ. ಆ ಎಲ್ಲ ಕೇಸ್ಗಳಲ್ಲಿ ಈ ಮನೆಗಳಿಗೆ ಬಿಟ್ಟು ಊ- ಊರಿಗೆ ಹೋಗೋ ಸಂದರ್ಭದಲ್ಲಿ ಲಾಕ್ಗಳಾಗಿ ಹೋಗೋದು, ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡದಿರೋದು, ಮತ್ತೆ ಬ್ಯಾಂಕ್ ಲಾಕರ್ಗಳಲ್ಲಿ ಎಲ್ಲ ಫೆಸಿಲಿಟೀಸ್ ಇದ್ರು ಸಹ ಇಷ್ಟು ದೊಡ್ಡ ಆಭರಣಗಳನ್ನ ಮನೆಯಲ್ಲೇ ಇಟ್ಟು ಹೋಗೋದು, ನಾವು ಪದೇ ಪದೇ ಎಷ್ಟು ಸಾರಿ ಪೊಲೀಸರು ನಾವು ಹೇಳ್ತಾ ಇದ್ರು ಸಹ ಆ, ಇದು ಸಾರ್ವಜನಿಕರು ಗಮನ ವಹಿಸ್ತಾ ಇಲ್ಲ. ಈ ಪ್ರಕರಣದಿಂದ ನಾವು ಜನಗಳಿಗೆ ಹೇಳೋದೇನಂತ ಹೇಳಿದ್ರೆ, ನೀವು ಡೋರ್ ಲಾಕ್ ಆಗುವಾಗ door lock information police station ಕೊಡಿ. ಎರಡನೇದು, ನೀವು ಬೆಲೆ ಬಾಳುವ ವಸ್ತುಗಳನ್ನ ದಯವಿಟ್ಟು ಲಾಕರ್ ಅಲ್ಲಿ ಇಟ್ಕೊಡಿ. ಡೈಲಿ ಏನೋ ಯೂಸಸ್ ಬಿಟ್ಟು ಬೇರೆ ಆಭರಣಗಳನ್ನ ಲಾಕರ್ ಅಲ್ಲಿ ಭದ್ರಪಡಿಸಬೇಕು ಅಂತ ಹೇಳಿ ಬೆಂಗಳೂರು ಸಿಟಿ ಪೊಲೀಸ್ ನಿಮ್ಗೆಲ್ಲರಿಗೂ ಮನವಿ ಮಾಡುತ್ತೆ.
Thanks.